Election Commission of India ಜನವರಿ 23ನೇ ತಾರೀಕು ಬೆಂಗಳೂರಿನ ವಿಧಾನ ಪರಿಷತ್ತಿನ ಶಿಕ್ಷಕರ ಕ್ಷೇತ್ರಕ್ಕೆ ಚುನಾವಣೆಯನ್ನು ಘೋಷಣೆಯನ್ನು ಮಾಡಿದ್ದಾರೆ. ಏನೊಂದು ಚುನಾವಣೆ ವಿಧಾನ ಪರಿಷತ್ತಿಗೆ ಶಿಕ್ಷಕರ ಕ್ಷೇತ್ರಕ್ಕೆ ಘೋಷಣೆ ಆಗಿದೆ. ಈ ಒಂದು ಚುನಾವಣೆ ದಿನಾಂಕ ಫೆಬ್ರವರಿ 16ನೇ ತಾರೀಕಿದೆ. ಫೆಬ್ರವರಿ 16ನೇ ತಾರೀಕು ಮತದಾನ ಆಗ್ತಿರುವಂಥ ದಿನ. ಆ ದಿನವೇ ಕರ್ನಾಟಕ ರಾಜ್ಯ ಸರ್ಕಾರ ಏನೊಂದು ಬಡ್ಜೆಟನ್ನು ಮಂಡಿಸ್ತಿದ್ದಾರೆ. ಹಾಗಾಗಿ ಚುನಾವಣೆ ದಿನ ಮತ್ತು ಬಡ್ಜೆಟನ್ನು ಮಂಡನೆ ಆಗ್ತಿರುವಂಥದ್ದು ಏನೊಂದು MCC model code of ಕಂಡಕ್ಟಿನ ಪ್ರಕಾರವಾಗಿ, ಪೀಪಲ್ ರೆಪ್ರೆಸೆಂಟೇಟಿವ್ ಆ್ಯಕ್ಟಿನ ಪ್ರಕಾರವಾಗಿ ನ್ಯಾಯಬದ್ಧವಾಗಿಲ್ಲ, ಊರ್ಜಿತವಾಗಲ್ಲ, ಕಾನೂನಿಗೆ ವಿರುದ್ಧವಾಗಿದೆ. ಅದನ್ನು ತಿಳಿಸ್ಲಿಕ್ಕೆ ಆ ಬಡ್ಜೆಟಿನ ಚುನಾವಣೆ ದಿನ ಬಡ್ಜೆಟ್ ಘೋಷಣೆ ಆಗಬಾರ್ದು, ಅದನ್ನು ಮುಂದಕ್ಕೆ ಹಾಕಬೇಕು, ಮುಂದಿನ ದಿನದಲ್ಲಿ ಮಾಡಬೇಕು, ಎಲೆಕ್ಷನ್ ಮೇಲೆ ಪರಿಣಾಮ ಆಗುತ್ತೆ ಅನ್ನುವಂಥ ಕಾರಣದಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಸನ್ಮಾನ್ಯ ರಾಜ್ಯಪಾಲರನ್ನು ಭೇಟಿಯನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಭಾಳ ಸ್ಪಷ್ಟವಾಗಿ ಸೂಚನೆಯನ್ನು ಕೊಡಲಿಕ್ಕೆ ಒಂದು ಇವತ್ತೇನು ನಾವು ತಂಡವಾಗಿ ಸನ್ಮಾನ್ಯ ಸುನೀಲ್ ಕುಮಾರ್ ಅವರು, ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಗಳು, ರಾಜ್ಯ ಮಾಜಿ ಮುಖ್ಯಮಂತ್ರಿ ಮಾಜಿ ಮಂತ್ರಿಗಳಾದಂಥ ಸನ್ಮಾನ್ಯ ಬೈರತಿ ಬಸವರಾಜ್ ಅವರು, ಸನ್ಮಾನ್ಯ ಮುನ್ರತ್ನವರು, ಸನ್ಮಾನ್ಯ ಹಾಲಪ್ಪನವರು, ರಾಜ್ಯ BJPಯ ಯುವ ಮೋರ್ಚಾ ಅಧ್ಯಕ್ಷರಾಗಿರುವಂಥ ಮುನ್ರಾಜ್ ಅವರು, ಧೀರಜ್ ಮುನಿರಾಜು ಅವರು, ನಮ್ಮ ಇತರ ಎಲ್ಲ ಸದಸ್ಯರು ಒಂದಾಗಿ ಇವತ್ತಿಲ್ಲಿ ಸನ್ಮಾನ್ಯ ರಾಜ್ಯಪಾಲರಿಗೆ ಏನು ಮನವಿಯನ್ನು ಕೊಟ್ಟು ಈ ಒಂದು ಬಡ್ಜೆಟನ್ನು ಮುಂದೂಡಬೇಕು, ಆ ಚುನಾವಣೆ ದಿನ ಬಡ್ಜೆಟನ್ನು ಮಂಡನೆಯನ್ನು ಮಾಡಬಾರ್ದು ಅನ್ನುವಂಥದ್ದನ್ನ ರಾಜ್ಯಪಾಲರ ಗಮನಕ್ಕೆ ತಂದು ಅವರು ಭಾಳ ಸ್ಪಷ್ಟವಾಗಿ ರಾಜ್ಯ ಸರ್ಕಾರಕ್ಕೆ ಸೂಚಿಸ್ತೀನಿ, ಇದು ಕಾನೂನಿನ ಪ್ರಕಾರವಾಗಿಲ್ಲ, ಇದನ್ನು ಮುಂದಕ್ಕೆ ಹಾಕುವಂಥದ್ದು ಆಗಬೇಕು ಅನ್ನೋಂಥದ್ದು ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಇದರ ಜೊತೆಯಲ್ಲಿ ಎಲೆಕ್ಷನ್ ಕಮಿಷನ್ ಅವ್ರಿಗೂ ಅರ್ಜಿ ಕೊಡುವಂಥದ್ದಾಗುತ್ತೆ. ಏನೊಂದು ಪೀಪಲ್ ರೆಪ್ರೆಸೆಂಟೇಟಿವ್ ಆ್ಯಕ್ಟಿನ ಪ್ರಕಾರವಾಗಿ ಇದಕ್ಕೆ ಅವಕಾಶ ಇಲ್ಲ. ಯಾಕೆಂದರೆ ಆ ದಿನ ಮತದಾನದ ಮೇಲೆ ಪರಿಣಾಮ ಬೀರುತ್ತೆ, ಯಾವುದೇ ಘೋಷಣೆಗಳು ಮಾಡೋಂಗಿರಲ್ಲ ಮತ್ತು ಯಾವುದೇ ಉದ್ಘಾಟನೆ ಮಾಡೋಂಗಿರಲ್ಲ, ಇವೆಲ್ಲವೂ ಕಾನೂನು ಬಾಹಿರವಾಗಿರ್ತದೆ. ಹಾಗಾಗಿ ಕಾನೂನು ವಿರುದ್ಧವಾಗಿರುವಂಥ ಇಂಥ ಒಂದು ಪ್ರಕ್ರಿಯೆ ಅಥವಾ ಬಡ್ಜೆಟ್ ಮಂಡನೆ ಆಗಬಾರ್ದು ಅನ್ನುವಂಥದ್ದು ಸ್ಪಷ್ಟವಾಗಿದೆ. ಹಾಗಾಗಿ ಇವತ್ತು ಎಲ್ಲ ಸಂಬಂಧಪಟ್ಟ ಏನೊಂದು ಎಲೆಕ್ಷನ್ ಕಮಿಷನ್ ಅವರು ಮತ್ತು ರಾಜ್ಯಪಾಲರಿಗೆ ಇವತ್ತು ಅವರ ಮನವಿಯನ್ನು ಕೊಟ್ಟಿದ್ದೀವಿ. ಇಷ್ಟನ್ನು ಹೇಳಿ ಅವರಿಗೆ ಬಡ್ಜೆಟನ್ನು ಮುಂದಾಕಲಿಕ್ಕೆ ನಾವು ಪ್ರಾರ್ಥನೆಯನ್ನು ಮಾಡಿದ್ದೀವಿ.